ಸ್ನೇಹಿತರೆ ಹಾಗೂ ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮತ್ತು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮಿಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಐದನೆಯ ತರಗತಿಯ ಗಣಿತದ ಅಧ್ಯಾಯವಾದ ಅಧ್ಯಾಯ ಆರು ಕೋನಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋ ದೊರೆತಕ್ಕಂಥದ್ದು. ಪ್ರಿಯ ವಿದ್ಯಾರ್ಥಿಗಳೇ, ಈಗ ಐದನೆಯ ತರಗತಿಯ ಗಣಿತದ ಅಧ್ಯಾಯ ಕೋನಗಳು ಘಟಕದಲ್ಲಿ ಅಭ್ಯಾಸ ಆರು ಪಾಯಿಂಟ್ ಒಂದರ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಮೊದಲನೇದಾಗಿ ಅಭ್ಯಾಸ ಆರು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಕೋನಗಳು ಉಂಟಾಗುವ ಸಂದರ್ಭಗಳನ್ನು ಗುರುತಿಸಿ ಪಟ್ಟಿ ಮಾಡಿ. ನಮ್ಮ ಸುತ್ತಮುತ್ತ ಪರಿಸರ ಅಂದಾಗ ಪರಿಸರದಲ್ಲಿ ನಾವು ಗಿಡಗಳನ್ನು ನೋಡ್ತೇವೆ. ಆ ಗಿಡಗಳ ರೆಂಬೆಗಳಿರ್ತಲ್ಲ, ಕೊಂಬೆಗಳು ಅಂತ ಕರಿತೀವಲ್ಲ, ಆ ಕೊಂಬೆಗಳ ಟಿಸಿಲುಗಳು ಅಂದ್ರೆ ಕೊಂಬೆಗಳನ್ನು ಕೊಡ್ಬೋದು, ಕೊಂಬೆಗಳು ಕೊಡ್ಬೋದು. ಆಮೇಲೆ ಬಾಗಿಲು ಕೊಡ್ಬೋದು, ಕಿಟಕಿ ಕೊಡ್ಬೋದು. ಅದ್ರ ಜೊತೆಗೆ ಪ್ಯಾನ್ ಕೊಡ್ಬೋದು. ಪ್ಯಾನ್ನ ರೆಕ್ಕೆಗಳು, ರೆಕ್ಕೆಗಳ ನಡುವೆ ಕೋನ ಇರ್ತದೆ, ಪ್ಯಾನ್ನ ರೆಕ್ಕೆ ಕೊಡ್ಬೋದು. ಆಮೇಲೆ ಮನೆಯಲ್ಲಿರ್ತಕ್ಕಂಥ ಟೇಬಲನ್ನು ಕೊಡ್ಬೋದು. ಈ ರೀತಿ ಹಲವಾರು ಉದಾಹರಣೆಗಳನ್ನು ನಾವು ಕೊಡ್ಬೋದು. ಆಮೇಲೆ ಚೆಂಡನ್ನು ಸಹ ಕೊಡ್ಬೋದು, ಚೆಂಡು. ಇನ್ನು ಎರಡನೇ ಪ್ರಶ್ನೆ, ಚಿತ್ರದಲ್ಲಿರುವ ಆಸನಗಳಲ್ಲಿ ಉಂಟಾದ ಕೋನಗಳನ್ನು ಗುರುತಿಸಿ. ನಿಮಗೆ ಸಹಾಯ ನಿಮ್ಮ ಸಹಾಯಕ್ಕಾಗಿ ಕೆಲವನ್ನು ಗುರುತಿಸಲಾಗಿದೆ ಅಂದರು. ಇಲ್ಲಿ ನೋಡ್ರಿ, ತ್ರಿಕೋನಾಸನ, ತ್ರಿಕೋನಾಸನದಲ್ಲಿ ಇರ್ತಕ್ಕಂಥ ಕೋನಗಳು ನೋಡ್ರಿ. ಈ ಕೋನ, ಈ ಕೋನ ಇದೇನಿದು, ಇದು ಸರಳ ಕೋನ, ಸರಳ ಕೋನ. ಆಮೇಲೆ ಈ ಕೋನ ಲಘು ಕೋನ ಆಗ್ತದ.
ಆಮೇಲೆ ಈ ಕೋನ ಇದು ವಿಶಾಲ ಕೋನ ಆಗ್ತದೆ. ಆಮೇಲೆ ಈ ಕೋನ ಲಂಬ ಕೋನ ಆಗ್ತದೆ, ಲಂಬ ಕೋನ. ಆಮೇಲೆ ಇಲ್ಲಿ ಕೈಗಳಲ್ಲಿ ಉಂಟಾಗಿರ್ತಕ್ಕಂಥ ಈ ಕೋನ ಇದೇನು ಸರಳ ಕೋನ ಅಂತ ಕೋನದು ಸರಳ ಕೋನ ಆಗ್ತದೆ. ಆಮೇಲೆ ಈ ಕೋನ ಇದು ಲಂಬ ಕೋನ ಆಗ್ತದೆ. ಲಂಬ ಕೋನ ಆಗ್ತದೆ. ಪವನನು ತನ್ನಲ್ಲಿರುವ ಕಡ್ಡಿಗಳನ್ನು ಚಿತ್ರದಲ್ಲಿರುವಂತೆ ಜೋಡಿಸಿದ್ದಾನೆ. ಇಲ್ಲಿ ಉಂಟಾದ ಕೋನಗಳನ್ನು ಗೆರೆ ಹಾಕಿ ಗುರುತಿಸಿ. ಇಲ್ಲಿ ಕೋನಗಳನ್ನು ಮಾತ್ರ ಗುರುತಿಸಿ ಅಂತ ಹೇಳಿದರು. ಅಂದರೆ ಕೋನಗಳನ್ನು ಗುರುತಿಸೋಣ. ಈ ಕೋನ, ಇದು ಕೋನ. ಅದೇ ರೀತಿಯಾಗಿ ಇದು ಲಘು ಕೋನ ಆಗ್ತದೆ, ಇಲ್ಲೊಂದು ಕೋನ ಆಗ್ತದೆ, ಇದು ಕೋನ, ಇದು ಕೋನ, ಆಮೇಲೆ ಇದು ಕೋನ, ಆಮೇಲೆ ಇಲ್ಲಿ ಕೋನ, ಈ ಕೋನ, ಈ ರೀತಿ ಕೋನಗಳನ್ನು ಗುರುತಿಸಬೇಕಾಗ್ತದೆ. ನಾಲ್ಕನೇ ಪ್ರಶ್ನೆ, ಚಿತ್ರದಲ್ಲಿರುವ ಕೋನ ಮತ್ತು ಅದರ ಶೃಂಗಬಿಂದು, ಶೃಂಗ ಹಾಗೂ ಬಾಹುಗಳನ್ನು ಹೆಸರಿಸಿ. ಎಕ್ಸ್ ವೈ ಜೆಡ್ ಕೋನ, X Y Z, X Y Z, ಶೃಂಗ ವೈ, ಶೃಂಗ ವೈ, ಬಾಹುಗಳು ಎಕ್ಸ್ ವೈ ವೈ ಜೆಡ್. ಇದರಂತೆಯೇ ನಾವು ನೆಕ್ಸ್ಟ್ ಚಿತ್ರವನ್ನು ಗುರುತಿಸೋಣ. ಇಲ್ಲಿ ಎ ಚಿತ್ರಕ್ಕೆ ಬರೋಣ. ಇಲ್ಲಿ ಎ ಚಿತ್ರದಲ್ಲಿ ಮೊದಲು ಈಗ ಎ ಚಿತ್ರದಲ್ಲಿ ಕೋನಗಳನ್ನು ಗುರುತು ಮಾಡೋಣ. ಕೋನ ಎ ಚಿತ್ರದಲ್ಲಿ ಕೋನ ಸಿ ಡಿ ಇ, ಶೃಂಗ ಡಿ ಬಾಹುಗಳು ಸಿ ಡಿ ಬಾಹು ಕೊಮ ಇ ಡಿ ಬಾಹು. ಈ ಚಿತ್ರದ ಆನ್ಸರ್. ಇನ್ನು ಚಿತ್ರ ಬಿ, ಕೋನ K L M, K L M ಶೃಂಗ ಎಲ್ ಬಾಹುಗಳು ಕೆ ಎಲ್ ಎಲ್ ಎಂ. ಇನ್ನು ಸಿ ಚಿತ್ರ, ಕೋನ S U T S U T ಶೃಂಗ ಯು ಬಾಹುಗಳು ಎಸ್ ಯು ಯು ಟಿ ಬಾಹು. ಇನ್ನು ಕೋನ ಪಿ ಕ್ಯೂ ಆರ್ ಶೃಂಗ ಕ್ಯೂ ಕೋನಗಳು ಕೋನಗಳಲ್ಲ ಬಾಹುಗಳು ಬಾಹುಗಳು P Q comma Q R. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.